ಸಾಮಾನ್ಯವಾಗಿ ಜನಗಳು ಏನು ಹೇಳ್ತಾರೆ, ಅಯ್ಯೋ ದುಡ್ಡು ಕಾಸು ಚೆನ್ನಾಗಿದ್ದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ನೋಡ್ಕೋಬೋದು, ಒಳ್ಳೆ ಡಾಕ್ಟ್ರು ಒಳ್ಳೆ ಔಷಧಿ ಎಲ್ಲ ತೊಗೊಂಡ್ಬಿಟ್ರೆ ಕಂಪ್ಲೀಟ್ ಆರೋಗ್ಯ ಚೆನ್ನಾಗಿರುತ್ತೆ. ನಿಜನಾ? ಹೌದು. ದುಡ್ಡು ಏನು ಮಾಡುತ್ತೆ? ದುಡ್ಡಿಗೂ ಆರೋಗ್ಯಕ್ಕೂ ಸಂಬಂಧ ಏನು? ಮಿಕ್ಕಿದೆಲ್ಲ ಪರಿಕಲ್ಪನೆಗಳನ್ನ ಒತ್ತಟ್ಟಿಗೆ ತಳ್ಳಿ ಬರೀ ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ ಮಾತ್ರ ಇವತ್ತು ಆಲೋಚನೆ ಮಾಡೋಣ ಬಂಧುಗಳೇ. ಆರ್ ಆರೋ ಆರ್ಥಿಕತೆ ಅಂದರೆ ಏನು? ನಮ್ಮದು ಯಾವುದೇ ಒಂದು ನೀಡಾದಾಗ ಸಪೋಸ್ ನಾವು ಡಾಕ್ಟರ್ ಹತ್ರ ಹೋಗಬೇಕು, ತಕ್ಷಣ ನಮಗೆ ಬೇಕಾದಂತಹ ದುಡ್ಡು ನಮ್ಮ ಹತ್ರ ಇರಬೇಕು, ಅದು ಆರ್ಥಿಕತೆ. ಅಥವಾ ಸಾಲ ಸಿಗಬೇಕು ನಮಗೆ, ಅಥವಾ ನಾವೊಂದು ಆಪ್ರೇಷನ್ ಮಾಡಿಸ್ಕೋಬೇಕು, ಕರೆಕ್ಟಾಗಿ ನಮ್ಮ ಆಫೀಸಲ್ಲಿ ನಮಗೆ ದುಡ್ಡು ಲೋನ್ ಕೊಡಬೇಕು, ಅದು ಒಂದು ಆರ್ಥಿಕತೆ. ಅದು ಆರ್ಥಿಕತೆ ಪ್ಲ್ಯಾನಿಂಗ್, ಇನ್ಶೂರೆನ್ಸ್ ಏನೇ ಇರಬಹುದು, ಅದು ಇದ್ದಾಗ ನಮ್ಮ ಆರೋಗ್ಯ ಸುಧಾರಿಸುತ್ತಾ? ಒಂದು ಸತಿ ಅನಿಸುತ್ತೆ, ಹೌದು ನಾವೊಂದು ಒಳ್ಳೆ ಕೆಲಸಕ್ಕೆ ಸೇರಿಬಿಟ್ಟು ನಮ್ಮ ಗೌರ್ಮೆಂಟ್ ಅವರು ನಮಗೆ ಆರ್ಥಿಕವಾಗಿ ಸಹಾಯ ಮಾಡ್ತಾಯಿದ್ರೆ ನಮ್ಮ ಕಾಯಿಲೆ ಬಂದಾಗ ನಮ್ಮ ಆರೋಗ್ಯವನ್ನು ಸುಧಾರಿಸಬಹುದು. ಅದೇ ನಿಜ ಆಗಿದ್ದಿದ್ರೆ ಪ್ರಪಂಚದಲ್ಲಿ ನೂರಕ್ಕೆ ನೂರು ಜನ ಎಲ್ಲರೂ ಕೂಡ ಆರೋಗ್ಯವಾಗಿ ಇರ್ತಾ ಇದ್ರು ಬಂಧುಗಳೇ. ಇವತ್ತು ಏನಾಗಿದೆ ಅಂದರೆ ನಮ್ಮ ಅನಾರೋಗ್ಯಕ್ಕೆ ಕಾರಣ ನಮ್ಮ ಆರ್ಥಿಕತೆನೇ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ದುಡ್ಡು ಇದ್ದರೆ ಯಾತಕ್ಕೆ ಆರೋಗ್ಯ ಕೆಡುತ್ತೆ? ದುಡ್ಡು ಇರೋದ್ರಿಂದನೇ ಆರ್ಥಿ ನಮ್ಮ ಆರೋಗ್ಯ ಕೆಡ್ತಾ ಇದೆ ಅಂತ ನಾನು ಇವತ್ತು ನಾನು ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಮೂರು ವರ್ಗಗಳನ್ನು ತಗೊಳ್ಳೋಣ. ಅವತ್ತಿನ ಅವತ್ತಿಗೆ ಗಂಜಿಗೆ ಸಾಲದಷ್ಟು ಯಾರು ದುಡಿತಾ ಇರ್ತಾರಲ್ಲ ಅವರು ಆರ್ಥಿಕತೆಯಲ್ಲಿ ಕಡಿಮೆ ಇರೋರು. ಇನ್ನು ಕೆಲವು ಮಧ್ಯಮ ವರ್ಗ ಇರ್ತಾರೆ, ಇವತ್ತಿಗೂ ಆಗಿ ನಾಳೆಗೂ ಇಟ್ಕೊಂಡಿರೋರು ಮಧ್ಯಮ ವರ್ಗ. ತುಂಬ ಜಾಸ್ತಿ ಇರೋರು ಇವತ್ತಿಂದ ಮುಂದಿನ ಪೀಳಿಗೆಯವರೆಗೂ ಇರುವಂತಹ ದುಡ್ಡು ಇಟ್ಕೊಂಡಿರೋರು ತುಂಬ ಮೇಲ್ವರ್ಗದ ಜಾಗ. ಮೂರು ಗುಂಪನ್ನು ಮಾಡೋಣ. ಇವತ್ತು ಕಾಯಿಲೆ ಬರ್ತಾ ಇರೋದು ಅತಿ ಮೇಲ್ವರ್ಗದ ಜನಕ್ಕೆ. ಯಾಕಂದ್ರೆ ಏನಾಗುತ್ತೆ, ಅವರು ಇವತ್ತು ತಮ್ಮ ಮಕ್ಕಳಿಗಲ್ದೇ ಅವರ ಮೊಮ್ಮಕ್ಕಳಿಗೂ ಆಗೋಷ್ಟು ದುಡ್ಡು ಮನೆಯಲ್ಲಿ ಇರುತ್ತೆ. ಅಂತಹವರ ಜೀವನ ಶೈಲಿ ಏನಾಗುತ್ತೆ? ನಾನು ಹೇಳಿದೆ, ಯಾವಾಗಲೂ ಕೂಡ ನಮ್ಮ ಬರೀ ಫಿಸಿಕಲ್ ಬಾಡಿ ಬಗ್ಗೆ ನಾವು ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತೀವಿ, ಎಮೋಷನಲ್ ಬಾಡಿ ಬಗ್ಗೆ ಎಮೋಷನಲ್ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ ಭಾವನಾತ್ಮಕವಾಗಿ. ದುಡ್ಡಿರುವಂತಹ ವ್ಯಕ್ತಿಯ ಜೀವನ ಶೈಲಿ, ಲೈಫ್ ಸ್ಟೈಲ್ ಹೇಗಿರುತ್ತೆ ನೋಡಿ. ಮೊದಲು ಮೇಲಿಂದ ಬರೋಣ. ತುಂಬ ದುಡ್ಡಿರುವಂತಹ ವ್ಯಕ್ತಿ, ಅವನಿಗೆ ಮಕ್ಕಳು ಮರಿಗಾಗೋಷ್ಟು ಆಸ್ತಿಯನ್ನು ಮಾಡಿ ಮೊಮ್ಮಕ್ಕಳಿಗಾಗೋಷ್ಟು ಆಸ್ತಿ ಮಾಡಿರ್ತಾನೆ. ಅವ್ನಿಗೇನಾಗಿರುತ್ತೆ, ಮನೆಯಲ್ಲಿ ನೀರು ಕುಡಿಬೇಕಾದ್ರೆ ಅವನ ಜೀವನದಲ್ಲಿ ಬಾವಿಯಿಂದ ನೀರು ಕುಡಿದಿರಲ್ಲ ಬಂಧುಗಳೇ, ಕೆರೆಯಲ್ಲಿ ಎರಡು ಬೊಗಸೆಯಿಂದ ನೀರು ಕುಡಿದಿರಲ್ಲ, ಅನುಭವನೇ ಇರಲ್ಲ. ಯಾಕಂದರೆ ಅವನಿಗೆ ಪ್ರತಿ ಕ್ಷಣ ಫಿಲ್ಟರ್ ವಾಟರು ಅಥವಾ ಕಂಪ್ಲೀಟ್ ಒಂದು ಮಾಡ್ರನ್ ಎಕ್ವಿಪ್ಮೆಂಟ್ ಯೂಸ್ ಮಾಡಿ ಶೋಧಿಸಿರುವಂತಹ ನೀರು ಅದನ್ನೇ ಕುಡಿದು ಬದುಕಿರ್ತಾನೆ. ಪ್ರತಿಯೊಂದು ವಿಷಯಗಳನ್ನು ಸ್ಯಾನಿಟೈಸ್ ಮಾಡಿರ್ತಾನೆ. ಬಟ್ಟೆ ಹಾಕೋಬೇಕಾದ್ರೆ ಕೂಡ ಎ ಸಿ ರೂಮಲ್ಲೇ ಇರ್ತಾನೆ ಕಂಪ್ಲೀಟು, ಧೂಳು ಬೀಳಲ್ಲ, ಪ್ರಕೃತಿಗೆ ಅವನ ದೇಹ ಓಪನ್ ಅಪ್ ಆಗಿರೋದಿಲ್ಲ. ಮನೆಯಲ್ಲೂ ಕೂಡ ಎ ಸಿ, ಕಾರಲ್ಲಿ ಎ ಸಿ, ಆಫೀಸಲ್ಲೂ ಎ ಸಿ. ಅವನ ಆರ್ಥಿಕತೆ ಮೇಲ್ಮಟ್ಟಕ್ಕೆ ಹೋದಾಗೆ ಹೋದಂಗೆ ಅವನ ಪರಿಕಲ್ಪನೆ ಏನು, ನನ್ನ ಸ್ಟೇಟಸ್ಸು ಮೇಂಟೈನ್ ಮಾಡ್ಕೋಬೇಕು. ಹಾಗಾಗಿ ಅವನು ಮಾಡ್ತಾನೆ, ಅವನ ಜೀವನ ಶೈಲಿ, ದೇವರು ಕೊಟ್ಟಿರುವಂತಹ ಕಾಲುಗಳ ಉಪಯೋಗ ಅವನು ಮಾಡೋದಿಲ್ಲ. ಇಲ್ಲಿಂದ ಅಲ್ಲಿ ದೂರ ಹೋಗ್ಬೇಕಾದ್ರೆ ಕೂಡ ಕಾರಲ್ಲೇ ಹೋಗ್ತಾನೆ ಅಥವಾ ಫ್ಲೈಟಲ್ಲಿ ಹೋಗ್ತಾನೆ. ತನ್ನ ಒಂದು ಲಗೇಜನ್ನು ತಾನು ತೊಗೊಂಡು ಹೋಗೋಕ್ಕಾಗ್ತಿಲ್ಲ ಅವನ ಕೈಯಲ್ಲಿ. ಯಾಕೆಂದರೆ ಆಳು ಕಾಳುಗಳು ಇರ್ತಾರೆ. ಅವ್ರಿಗೆ ನಾವೊಂದು ಫಂಕ್ಷನ್ಗೆ ಹೋಗಿದ್ದೆ, ತುಂಬ ಪ್ರತಿಭಾನ್ವಿತ ಒಬ್ಬ ಫೋಟೋಗ್ರಾಫರ್ ಅವರು. ಆ ಕಾಫಿ ಎಲ್ಲ ಆದ ತಕ್ಷಣ ಅವರು ಕಾಫಿ ಕುಡಿದಾಗ ನಾನು ಅವ್ರ ಕೋಪ್ ಕಾಫಿನ ಕಪ್ಪನ್ನು ಇಸ್ಕೊಳ್ಳೋಕ್ಕೆ ಹೋದಾಗ ಅವರು ಹೇಳ್ತಾರೆ, ಹೇ ಅದು ನನ್ನ ಸ್ಟೇಟಸ್ಗೆ ಅವಮಾನ, ಅದಕ್ಕೆ ಬೇರೆ ಕೆಲಸಗಾರರಿದ್ದಾರೆ, ಬಂದು ತೊಗೊಂಡು ಹೋಗ್ತಾರೆ, ಇಸ್ಕೊಬೇಡ. ನನಗೆ ಆಶ್ಚರ್ಯ ಆಯಿತು. ನಮ್ಮ ಕೆಲಸವನ್ನು ನಾವು ಮಾಡಿಕೊಳ್ಳುವುದು ಸ್ಟೇಟಸ್ ಆದರೆ ಹಾಗಾದರೆ ನಮ್ಮ ಆರೋಗ್ಯ ಹೇಗೆ ಸುಧಾರಿಸುತ್ತೆ? ಬಂಧುಗಳೇ, ಈ ಮೇಲ್ವರ್ಗದ ಜನ ಇದೆಯಲ್ಲ, ಅವರೇ ನಿಜವಾಗಲೂ ಅನಾರೋಗ್ಯ ಪೀಡಿತ ಜನರು. ಯಾವಾಗ ಇವರ ದೇಹ ಅನಾರೋಗ್ಯ ಪೀಡಿತವಾಗುತ್ತೆ, ಅವರ ದೇಹದಲ್ಲಿರುವಂತಹ ಏಳು ಚಕ್ರಗಳು ಕೂಡ ಕಂಪ್ಲೀಟ್ ಅನಾರೋಗ್ಯ ಪೀಡಿತವಾಗುತ್ತೆ. ಯಾವಾಗ ಚಕ್ರಗಳು ಅನಾರೋಗ್ಯ ಪೀಡಿತವಾಗುತ್ತೆ, ಅದರಲ್ಲಿರುವಂತಹ ಆಜ್ಞಾಚಕ್ರ ಏನಿದೆಯಲ್ಲ ಅವರ ಹಣೆಯ ಭ್ರೂ ಮಧ್ಯದಲ್ಲಿ, ಅದು ಕೆಡುತ್ತೆ. ಇಡೀ ನಮ್ಮ ವಿಶ್ವವನ್ನು, ವಿಶ್ವ ಬೇಡ, ನಮ್ಮ ದೇಶವನ್ನೇ ತಗೋಣ. ದೇಶವನ್ನು ಆಳುವವರು ಯಾರು? ಹಣವಂತರು. ಹಣಬಲದಿಂದ ಜನಬಲದಿಂದ ಆಡುವಂತಹವರು ಈ ಮೂರನೇ ವರ್ಗದ ಜನ. ಅವರು ಏನು ಮಾಡ್ತಾರೆ, ಅವರು ಈ ಒಂದು ದೇಶವನ್ನು ಆಳುವಾಗ ಅವರ ಆಜ್ಞಾಚಕ್ರ ಆರೋಗ್ಯವಾಗಿರೋದಿಲ್ಲ. ಅಂತಹವರು ತೀರ್ಮಾನ ತಗೊಳ್ತಾರಲ್ಲ, ಆ ಹತ್ತು ಪರ್ಸೆಂಟ್ ಜನ ಅದು ಉಳಿದ ತೊಂಬತ್ತು ಶೇಕಡ ಜನಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಇವತ್ತು ಪ್ರಪಂಚದಲ್ಲಿ ಅನಾರೋಗ್ಯ ಪೀಡಿತರಾಗ್ತಿರೋಕ್ಕೆ ಜನಗಳಿಗೆ ಕಾರಣ ಈ ಹತ್ತು ಪರ್ಸೆಂಟ್ ಜನ. ಯಾಕಂದರೆ ಅವರಿಗೆ ನಡೆದು ಗೊತ್ತಿಲ್ಲ, ತಮ್ಮ ತೂಕವನ್ನು ತಾವು ಎತ್ಕೊಂಡು ಹೋಗಿ ಗೊತ್ತಿಲ್ಲ ಕಂಪ್ಲೀಟು, ತಮ್ಮ ಅಡುಗೆ ತಾವು ಮಾಡಿ ಗೊತ್ತಿಲ್ಲ, ಯಾರೋ ಮಾಡಿಕೊಟ್ಟು ತಿಂದಿರ್ತಾರೆ. ಯಾವಾಗಲೂ ಪ್ರಕೃತಿಯ ಒಂದು ವಾತಾವರಣ ಹೇಗಿರುತ್ತೆ, ಮೈ ಮೇಲೆ ಬಿಸಿನ ಬೆಳಕು ಬಿದ್ದರೆ ಹೇಗಿರುತ್ತೆ ಗೊತ್ತಿರಲ್ಲ. ಅವ್ರಿಗೆ ಬಿಸಿಲು ಬೆಳೆಬೇಕಾದ್ರೆ ಎಲ್ಲೋ ಗೋವಾ ಬೀಚಲ್ಲಿ ಹೋಗಿ ದುಡ್ಡು ಕೊಟ್ಟು ಸ ರೆಸಾರ್ಟಲ್ಲಿದ್ದಾಗ ಮಾತ್ರ ಸುಖವನ್ನು ಅನುಭವಿಸಿದಂತಹ ಅನುಭವ ಇರುತ್ತೆ. ಹಾಗಾಗಿ ಬೇರೆ ಬಡ ಜನರ ಕಷ್ಟ ಅವ್ರಿಗೆ ಅರ್ಥ ಆಗಲ್ಲ ಬಂಧುಗಳೇ. ಸೊ ಇದು ಒಂದು ವರ್ಗದ ಜನ. ಇನ್ನು ಮಧ್ಯಮ ವರ್ಗದ ಜನದ ಆರ್ಥಿಕತೆ ಹೇಗೆ ಪರಿಣಾಮ ಬೀಳುತ್ತೆ ಆರ್ಥಿಕತೆ ನಮ್ಮ ಆರೋಗ್ಯದ ಮೇಲೆ ಅಂತಂದರೆ, ಮಧ್ಯಮ ವರ್ಗದ ಜನ ಏನಾಗಿರುತ್ತೆ, ಅವತ್ತು ಸಂಬಳ ಬಂತು, ಆ ತಿಂಗಳಿಗಾಯಿತು, ಮುಂದಿನ ತಿಂಗಳು ಫಸ್ಟ್ ವೀಕ್ವರೆಗೂ ಅಷ್ಟೇ. ಒಂದು ತಿಂಗಳು ಸಂಬಳ ಏನಾದ್ರು ಲೇಟ್ ಆಗೋಯ್ತು, ಲಾಕ್ಡೌನ್ ಆಯಿತು ಅಂತಂದರೆ ಅವರಾಗಲೇ ಸಾಲ ಮಾಡೋಕ್ಕೆ ಹೋಗಬೇಕು. ಅವ್ರೇನು ಮಾಡ್ತಾರೆ, ಹೋಗುವಾಗ ಚೌಕಾಸಿ ಮಾಡೋಕ್ಕೆ ಶುರು ಮಾಡ್ತಾರೆ ಯಾವುದೇ ವಸ್ತುವನ್ನು ಕೊಂಡ್ಕೊಳ್ಬೇಕಾದ್ರೆ. ಮೊ ಮೂರನೇ ವರ್ಗದ ಜನ ಏನು ಮಾಡ್ತಾರೆ, ಚೌಕಾಸಿ ಮಾಡೋದೇ ಇಲ್ಲ. ಅವ್ರಿಗೆ ಅದು ಮಾಡಿದ್ರೆ ಪ್ರೆಸ್ಟೀಜ್ ಅವ್ರಿಗೆ. ಹೋದ ತಕ್ಷಣ ಅವ್ರಿಗೆ ಐಟಮ್ ಬೇಕು, ಬಿಲ್ ಮಾಡು, ಬಿಲ್ ಕಳಿಸ್ಕೊಡು ಮನೆಗೆ, ಫಿನಿಶ್, ಕ್ಲೋಸ್. ಅಕೌಂಟೆಂಟ್ ಇರ್ತಾನೆ, ಪೇಮೆಂಟ್ ಮಾಡ್ತಾನೆ. ಅದು ಒಂದು ವರ್ಗದ ಜನ. ಈ ಮಧ್ಯಮ ವರ್ಗದ ಜನ ಏನು ಮಾಡ್ತಾರೆ, ಅವರು ಪ್ರತಿಯೊಂದು ಕೂಡ ಒಂದು ರೇಂಜ್ ಇಟ್ಕೊಂಡಿರ್ತಾರೆ ಮನಸ್ಸಿನಲ್ಲಿ. ಓ, ನನ್ನ ಲೆವೆಲ್ ಇಷ್ಟು, ನನ್ನ ಆರ್ಥಿಕತೆಯ ಮಟ್ಟ ಇಷ್ಟಿದೆ, ಅಲ್ಲಿವರೆಗೂ ಬಂತು ಅಂತಂದರೆ ಅದನ್ನು ಪರ್ಚೇಸ್ ಮಾಡ್ತಾರೆ, ಇಲ್ಲದ್ರೆ ಖಂಡಿತ ತೊಗೊಳ್ಳೋದಿಲ್ಲ. ಒಂದು ಕಲ್ಲಂಗಡಿ ಹಣ್ಣು ತಗೋತಾರೆ, ಕೆ ಜಿಗೆ ಮೂವತ್ತು ನಲವತ್ತು ಅಂತಿದ್ರೆ, ಓ ಇಲ್ಲ ಇಪ್ಪತ್ತಕ್ಕೆ ಕೊಡಲ್ವಾ ಕೇಳ್ತಾರೆ. ಅವನು ಕೊಡಲ್ಲ ಅಂತಂದಾಗ ವಾಪಸ್ ಬಂದುಬಿಡ್ತಾರೆ. ಅವರ ಆರೋಗ್ಯ ಅಲ್ಲಿಗೆ ಸೀಮಿತ ಆಗಿರುತ್ತೆ.
ಅವರ ಮನಸ್ಸಿನ ಪರಿಕಲ್ಪನೆಗಳು ಒಂದು ಟ್ರೀಟ್ಮೆಂಟಿಗೆ ಹೋಗಲಿ, ಒಬ್ಬ ಡಾಕ್ಟರ್ ಹತ್ರಕ್ಕೆ ಹೋಗಲಿ, ಒಬ್ಬ ಸ್ಪೆಷಲಿಸ್ಟ್ ಹತ್ರಕ್ಕೆ ಹೋಗಲಿ, ಅವನು ಒಂದು ಕನ್ಸಲ್ಟೇಷನ್ಗೆ ಐನೂರು ಆರುನೂರು ತಗೋತಾನೆ ಅಂದರೆ ಅಯ್ಯೋ ಬೇಡಪ್ಪ, ನನ್ನ ಲೆವೆಲ್ಗೆಲ್ಲ ಅದು ನಮಗೆ ರಿಇಂಬರ್ಸ್ಮೆಂಟ್ ಆಗಲ್ಲ, ಕಾಸ್ಟ್ಲಿ ಬಿಟ್ಬಿಟ್ಟು ಅವ್ರೇನು ಮಾಡ್ತಾರೆ, ಅದಕ್ಕಿಂತ ಕಳೆ ಕಡಿಮೆ ಮಟ್ಟದಂತಹ ಕಳಪೆ ದರ್ಜೆಯ ವೈದ್ಯರುಗಳ ಹತ್ರ ಹೋಗ್ತಾರೆ. ಆವಾಗ ಏನಾಗುತ್ತೆ, ಅವರ ಆರೋಗ್ಯ ಅದೇ ಮಟ್ಟದಲ್ಲಿ ಇರುತ್ತೆ. ಹಾಗಾಗಿ ಅವರಿಗೆ ಹೆಚ್ಚಿಗೆ ದುಡ್ಡು ಕೊಡೋಕ್ಕೆ ಆಗೋದಿಲ್ಲ, ಕಡಿಮೆ ಮಟ್ಟದಲ್ಲಿ ವಿಧಿ ಇಲ್ಲ, ತೀರ ಕಳ ಕೆಳಗಡೆ ಹೋಗೋಕ್ಕಾಗೋದಿಲ್ಲ. ಸೊ ಇನ್ ಬಿಟ್ವೀನ್, ಮೇಲೂ ಅಲ್ಲ ಕೆಳಗೂ ಅಲ್ಲ, ಮಧ್ಯದಲ್ಲಿ ಅಂತರ್ಪಿಶಾಚಿಗಳ ಥರ ಇರ್ತಾರೆ. ಹಾಗಾಗಿ ಏನಿರುತ್ತೆ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಆರೋಗ್ಯ ಇರುತ್ತೆ ಬಂಧುಗಳೇ. ಅವ್ರಿಗೆ ಅವ್ರಿಗೆ ಪೂರ್ತಿ ಆರೋಗ್ಯ ಹಾಳಾಗಲ್ಲ. ಅವ್ರಿಗೆ ತುಂಬ ದುಡ್ಡಿರೋರಿಗೆ ಮ್ಯಾಕ್ಸಿಮಮ್ ಕಿಡ್ನಿ ಇದು ಹಾಳಾಗಿರುತ್ತೆ, ಹಾರ್ಟ್ ಹಾ ತೊಂದರೆ ಆಗಿರುತ್ತೆ, ಬ್ರೈನ್ ಹೆಮರೇಜ್ ಆಗಿರುತ್ತೆ, ಪ್ಯಾರಾಲಿಸಿಸ್ ಆಗುತ್ತೆ, ತೊಂದರೆ ಪಡ್ತಾರೆ. ಈ ಮಧ್ಯಮ ವರ್ಗದವರಿಗೆ ಶೇಕಡಾವಾರು ಲೆಕ್ಕ ಹಾಕೊಂಡಾಗ ಆ ರೀತಿ ತೊಂದರೆಗಳಾಗೋದಿಲ್ಲ. ಅವ್ರಿಗೆ ಹಾರ್ಟ್ ತೊಂದರೆ ಇದ್ದರೂ ಕೂಡ ಬೇಕಾದ್ರೆ ನೋಡಿ, ಸ್ಟ್ಯಾಟಿಸ್ಟಿಕ್ ತೆಗೆದು ನೋಡಿ, ಹತ್ತು ಹದಿನೈದು ವರ್ಷಗಳಿಂದ ಹೃದಯ ತೊಂದರೆಯಿಂದ ನರಳ್ತಾ ಇರ್ತಾರೆ, ಇನ್ನು ಡಾಕ್ಟ್ರ್ ಹತ್ರ ಹೋಗಿರೋದಿಲ್ಲ. ಯಾಕಂದರೆ ನಂಗೆ ಇನ್ನೂ ರಿಇಂಬರ್ಸ್ಮೆಂಟ್ ಆಗಿಲ್ಲ, ಇನ್ಶೂರೆನ್ಸ್ ಮಾಡಿಸಿದ್ದೀನಿ, ಅದಕ್ಕೆ ಎರಡು ವರ್ಷ ಆಗಬೇಕು ಅದಕ್ಕೆ ಕ್ಲೈಮ್ ಮಾಡೋಕ್ಕೆ, ಏನೋ ಕಾರಣಗಳು. ಯಾಕಂದರೆ ಅವರ ಆರ್ಥಿಕತೆ ಅವರ ಆರೋಗ್ಯದ ಮೇಲೆ ಅಷ್ಟು ಪರಿಣಾಮವನ್ನು ಬೀರಿರುತ್ತೆ. ಅದಲ್ಲದೆ ಇನ್ನೊಬ್ರು ಯಾರೋ ಹೇಳಿರ್ತಾರೆ, ಯಾವುದೋ ಒಂದು ಅಂಕೋಲ ಅಲ್ಲಿ ಹೋಗಿ ಔಷಧಿ ತೊಗೊಂಬ, ಅಯ್ಯೋ ಅಷ್ಟು ದೂರ ಹೋಗೋದು ಹೇಗೆ, ಐದು ಆರು ಸಾವಿರ ರೂಪಾಯಿ ಖರ್ಚಾಗುತ್ತೆ. ನೋಡಿ, ಆರೋಗ್ಯಕ್ಕೂ ಆರ್ಥಿಕತೆಗೂ ಎಷ್ಟು ಹತ್ತಿರದ ಸಂಬಂಧ ಇದೆ ಅಂತಂದ್ಬಿಟ್ಟು. ಹಾಗಾಗಿ ತುಂಬ ತೊಂದರೆ ಪಡ್ತಾ ಇರೋರು ಮಧ್ಯಮ ವರ್ಗದ ಜನ. ಇನ್ನು ತೀರಾ ಕೆಳವರ್ಗದ ಜನ ಬರೋಣ. ಕೆಳವರ್ಗದ ಅಂತಂದರೆ ನಾ ಹೇಳ್ತಾ ಇರೋದು ಆರ್ಥಿಕತೆಯಲ್ಲಿ, ದುಡ್ಡಿನಲ್ಲಿ. ಯಾವುದೋ ಒಂದು ಕೂಲಿ ಕಾರ್ಮಿಕ ಇರ್ತಾನೆ, ಅವನು ಅದ್ರ ಕಲ್ಪನೆನೇ ಇರೋದಿಲ್ಲ. ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು ಕನ್ಸಲ್ಟೇಷನ್ ಹೋಗೋಕ್ಕಾಗೋದಿಲ್ಲ. ಯಾರೋ ಹತ್ತಿರದಲ್ಲಿ ಹೋಗ್ತಾನೆ, ಯಾವುದೋ ಒಂದು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಮೈಕೈ ನೋವು ಬಂತ ಒಂದು ತಲೆನೋವು ಮಾತ್ರೆ ಕೊಡಿ, ಕೆಮ್ಮಿನ ಮಾತ್ರೆ ಕೊಡಿ ಅಂತ ಅಂಗಡಿಯವ್ರ ಹತ್ರ ನೇರವಾಗಿ ಕೇಳ್ತಾನೆ. ಅವ್ರು ಏನು ಕೊಟ್ಟಿರ್ತಾರೆ ಅಂತ ಓದುವಂಥ ಜ್ಞಾನ ಗೊತ್ತಪ್ಪ ಇರಲ್ಲ ಅವನಿಗೆ, ನಂಬಿಕೆ. ಅಲ್ಲಿ ಏನಾಗುತ್ತೆ, ಪ್ಲಾಸಿಬೋ ಎಫೆಕ್ಟ್ ವರ್ಕ್ ಆಗುತ್ತೆ ಬಂಧುಗಳೇ. ಅಂದರೆ ಎಮೋಷನಲ್ ಥೆರಪಿ ವರ್ಕ್ ಆಗುತ್ತೆ. ಎಮೋಷನಲ್ ಥೆರಪಿ ಅಂತಂದರೆ ಆ ವರ್ಗದ ಜನದಲ್ಲಿ ದೇಹದಲ್ಲಿ ಕ್ಯಾನ್ಸರೇ ಇದೆಯೋ, ಟಿ ಬಿ ಇದೆಯೋ ಅವ್ರಿಗೆ ಗೊತ್ತಿರಲ್ಲ. ಯಾಕಂದರೆ ಅವರು ಪರೀಕ್ಷೆಗೆ ಮಾಡಿಸ್ಕೊಳ್ಳೋಕ್ಕೆ ಹೋಗಲ್ಲ, ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ಆರ್ಥಿಕತೆನೇ ಇರೋದಿಲ್ಲ ಅವ್ರಿಗೆ. ಅಷ್ಟೊಂದು ಎಮ್ ಆರ್ I scan ಮತ್ತೊಂದು ಇರ್ಬೋದು, ಅವ್ರಿಗೆ ಗೊತ್ತಾದ ಕಲ್ಪನೆ ಕೂಡ ಇರೋದಿಲ್ಲ ಅವ್ರಿಗೆ. ಅಯ್ಯೋ ನಮಗೆ ಅಲ್ಲಿ ದಿನಕ್ಕೆ ಹತ್ತು ಹದಿನೈದು ಮೂವತ್ತು ರೂಪಾಯಿ ಸಂಪಾದನೆ ಮಾಡೋರಿಗೆ ಆ ಶಕ್ತಿ ಎಲ್ಲಿಂದ ಬರಬೇಕು? ಹೋಗ್ತಾರೆ, ಒಂದು ಕ್ರೋಸಿನ, ಯಾವುದೋ ಒಂದು ಕ್ರೋಸಿನ್ ಅಂತ ಕೂಡ ಗೊತ್ತಿರೋದಿಲ್ಲ, ಮೆಡಿಕಲ್ ಶಾಪಲ್ಲಿ ಹೋಗಿ ಒಂದು ಮಾತ್ರೆ ತೊಗೊಂಡು ನುಂಗ್ಬಿಡ್ತಾರೆ. ನುಂಗಿದ ತಕ್ಷಣ ಅವ್ರ ಮನಸ್ಸು ಏನು ಹೇಳುತ್ತೆ, ಓ ನಾವೊಂದು ಮಾತ್ರೆ ತೊಗೊಂಡಿದ್ದೀನಿ, ನೋವಿನ ಮಾತ್ರೆ, ಆಯಿತು ಗುಣ ಕಾಣುತ್ತೆ, ಹೋಗ್ತಾರೆ ಮಲ್ಕೋತಾರೆ. ಅವರು ಕೂಡ ನೂರು ವರ್ಷ ಬದುಕಿರ್ತಾರೆ. ಮಧ್ಯಮ ವರ್ಗದವರು ನೂರು ವರ್ಷನೇ ಆಯಸ್ಸು, ತುಂಬ ಆರ್ಥಿಕತೆ ಜಾಸ್ತಿ ಇರೋರ್ಗೂ ನೂರೇ ವರ್ಷ. ಆದರೆ ಇವತ್ತಿನ ಸ್ಟ್ಯಾಟಿಸ್ಟಿಕ್ಸಲ್ಲಿ ತುಂಬ ದುಡ್ಡು ಕಾಸಿರೋರು ಐವತ್ತು ಅರವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಸಾಯ್ತಾ ಇದ್ದಾರೆ. ಮಧ್ಯಮ ವರ್ಗದವರು ಆಯಸ್ಸು ಇನ್ನೂ ಜಾಸ್ತಿ ಇರುತ್ತೆ, ಎಪ್ಪತ್ತರಿಂದ ಎಂಬತ್ತರವರೆಗೆ. ಹಾಗೆ ಕೆಳವರ್ಗದ ಜನ ಇರ್ತಾರಲ್ಲ, ಅವರ ಜೀವನ ಇನ್ನೂ ಜಾಸ್ತಿ ಇರುತ್ತೆ ಬಂಧುಗಳೇ. ಎಂಬತ್ತು ಎಂಬತ್ತೈದು ತೂರಾಡ್ತಾ ಇದ್ರು ಕೂಡ ಸರಾಯಿ ಕುಡ್ಕೊಂಡೇ ಅವ್ರು ಬದುಕಿರ್ತಾರೆ ವಿನಃ ಅವ್ರು ಸಾಯೋದಿಲ್ಲ.
ಆದರೆ ನಮ್ಮ ಈ ಅತೀ ಬುದ್ಧಿವಂತರಿದ್ದಾರಲ್ಲ, ಯಾರು ಪಾಲಿಟಿಷಿಯನ್ಸ್ ಇರ್ಬೋದು, ದೊಡ್ಡ ದೊಡ್ಡ ಮೇಲ್ವ ಗುಂಪಿನ ಜನ, ದುಡ್ಡಿರೋರು, ಅವರುಗಳು ರಾಜಕೀಯ ಮಾಡ್ತಾ ಇರೋದು ಈ ಮಧ್ಯಮ ವರ್ಗ ಮಧ್ಯಮ ವರ್ಗ ಮತ್ತು ಕೆಳವರ್ಗದ ಜನರ ಹೆಸರಿನಲ್ಲಿ ತಾವು ಬದುಕ್ತಾ ಇದ್ದಾರೆ. ಆದರೆ ಆರೋಗ್ಯದ ದೃಷ್ಟಿಯಿಂದ ನೋಡಿದಾಗ ನಿಜವಾಗಲೂ ಕಡಿಮೆ ಸಂಪಾದನೆ ಮಾಡೋರೇ ಆರೋಗ್ಯವಾಗಿದ್ದಾರೆ. ಯಾವುದೇ ಸಾಂಕ್ರಾಮಿಕ ರೋಗಗಳು ಬರಲಿ ಅವ್ರನ್ನ ಬೇಗ ತಟ್ಟೋದಿಲ್ಲ. ಎಲ್ರಿಗೂ ಬರುತ್ತೆ ಸಾಂಕ್ರಾಮಿಕ, ಏನೋ ಅವರು ಇವರು ಬಡವ ಸಾಹುಕಾರ ಅಂದ್ಕೊಂಡು ಬರೋದಿಲ್ಲ. ಆದರೆ ಅವ್ರಿಗೆ ಬಾಡಿನಲ್ಲಿ ರೆಸಿಸ್ಟೆನ್ಸ್ ಪವರ್ ಇರುತ್ತೆ. ಒಂದು ವೇಳೆ ಇವತ್ತು ಮಧ್ಯಮ ವರ್ಗದ ಜನ ಬೇಕಾದ್ರೆ ನೋಡಿ, ಒಂದು ಐವತ್ತು ಕೆ ಜಿ ಅಕ್ಕಿಯ ಮೂಟೆಯನ್ನು, ಭತ್ತದ ಮೂಟೆಯನ್ನು ಪಕ್ಕದಲ್ಲಿ ಸರಿಸಿಡು ಅಂತಂದರೆ ಅವನ ಕೈಯಲ್ಲಿ ಆಗೋದಿಲ್ಲ. ಅದೇ ಒಬ್ಬ ಕೆಳವರ್ಗದ ಜನ ಅಂದರೆ ಯಾವುದೇ ಔಷಧಿಯ ಜ್ಞಾನ ಇರೋದಿಲ್ಲ, ಟಾನಿಕ್ ತೊಗೋತಿರಲ್ಲ, ಬೋನ್ವಿಟಾ ಹಾರ್ಲಿಕ್ಸ್ ಗೊತ್ತೇ ಇರೋದಿಲ್ಲ, ಕ್ಲೀನಾಗಿ ಅದನ್ನು ಮೂಟೆ ಎತ್ತಿ ಪಕ್ಕದಲ್ಲಿಡ್ತಾನೆ. ಎಲ್ಲಿಂದ ಬಂತು ಅವನಿಗೆ ಶಕ್ತಿ? ಅದೇ ಆಧ್ಯಾತ್ಮಿಕ ಶಕ್ತಿ, ಅದೇ ಎಮೋಷನಲ್ ಶಕ್ತಿ, ಅದನ್ನೇ ನಾವು ಕಾಸ್ಮಿಕ್ ಶಕ್ತಿ ಅಂತ ಹೇಳೋದು. ಅವರು ನಂಬೋದು ಎಮೋಷನಲ್ ಶಕ್ತಿ ಮಾತ್ರ. ಒಂದು ಯಾವುದೋ ಒಂದು ಶಕ್ತಿ ನನ್ನ ದೇಹದಲ್ಲಿದೆ, ಆ ದೇವ ಕಾಪಾಡ್ತಾನೆ. ಅವರು ದಾರಿನಲ್ಲಿ ಹೋಗ್ತಿರುವಾಗ ಕಲ್ಲು ಎಡವುತ್ತಾರೆ ಅಥವಾ ಒಂದು ರಕ್ತ ಬರುತ್ತೆ, ತಕ್ಷಣ ತಮ್ಮ ಎಂಜಲನ್ನು ಸೋರ್ಬಿಟ್ಟು ಕೈನಲ್ಲಿ ಒರೆಸ್ಬಿಟ್ಟು ಹಾಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಖಂಡಿತ ಅವರು ಇನ್ಫೆಕ್ಷನ್ ಆಗೋದೇ ಇಲ್ಲ. ಹಾಗೆ ಅವ್ರ ಜೀವನ ನಡೀತಾ ಇರುತ್ತೆ. ಅದೇ ಮೇಲ್ವರ್ಗದ ಜನ ಇರ್ತಾರಲ್ಲ, ಸ್ವಲ್ಪ ಒಂದು ಮೊಳೆ ತರಿಸಿದ್ರು ಕೂಡ ತಕ್ಷಣ ಅದಕ್ಕೆ ಒಂದು ಆ್ಯಂಟಿ ಇಂಜೆಕ್ಷನ್ ತೊಗೋತಾರೆ, ಬ್ಯಾಂಡೇಜ್ ಹಾಕೋತಾರೆ, ಒಂದು ಆ್ಯಂಟಾಸಿಡ್ ಟ್ಯಾಬ್ಲೆಟ್ ಬಾಯಲ್ಲಿ ಹಾಕೋತಾರೆ, ಜೊತೆ ಅದಕ್ಕೊಂದು ಜೊತೆಗೆ ಇಂಥದ್ದು ಬೇರೆ ಬೇರೆ ಔಷಧಿಗಳು ಮಾತ್ರೆಗಳು ತೊಗೊಂಡು ಒಂದು ತಿಂಗಳು ಟ್ರೀಟ್ಮೆಂಟ್ ತೊಗೋತಾರೆ. ಬಂಧುಗಳೇ, ಅವ್ರ ದೇಹ ಹಾಗೆ ಹಣ್ಣು ಹಣ್ಣಾಗಿ ಹೋಗ್ತಾ ಇರುತ್ತೆ. ನೂರು ವರ್ಷ ಬದುಕಬೇಕಾದವರು ಅರವತ್ತೈದು ವರ್ಷಕ್ಕೆ ಬದುಕ್ತಾರೆ. ಅಂದರೆ ಏನು ತೋರಿಸುತ್ತೆ ಇವೆಲ್ಲ? ನಮ್ಮ ಆರ್ಥಿಕತೆ ಮಟ್ಟ ಜಾಸ್ತಿ ಆಗ್ತಾ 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 ನಮ್ಮ ಲೈಫ್ ಸ್ಟೈಲ್ಗಳನ್ನ ನಾವು ಚೇಂಜ್ ಮಾಡ್ಕೋತಾ ಹೋಗ್ತಾಯಿವಿ. ಮೊದಲು ನಡ್ಕೊಂಡು ಹೋಗ್ತಾ ಇದ್ದವರು ಸ್ವಲ್ಪ ದುಡ್ಡು ಬಂದ ತಕ್ಷಣ ಸೈಕಲ್ ತೊಗೋತೀವಿ, ಅದು ಸೈಕಲ್ ಇನ್ನೂ ದುಡ್ಡು ಜಾಸ್ತಿ ಬಂದ ತಕ್ಷಣ ಮೋಟ್ರ್ ಬೈಕ್ ಹೋಗ್ತೀವಿ, ಆಮೇಲೆ ಹೋದ್ಮೇಲೆ ಏನು ಮಾಡ್ತೀವಿ, ಕಾರ್ ತೊಗೋತೀವಿ, ಆಮೇಲೆ ಯಾವಾಗಲೂ ಹೆಲಿಕಾಪ್ಟರು ಏರೋಪ್ಲೇನೇ ಬೇಕು. ನಾವು ಏನು ಮಾಡ್ತಾಯಿದ್ವಿ, ಆರ್ಥಿಕತೆ ಬದಲಾದ ಹಾಗೆ ಹಾಗೆ ನಮ್ಮ ಜೀವನ ಶೈಲಿಯನ್ನು ನಾವು ವ್ಯತ್ಯಾಸ ಮಾಡ್ಕೋತಾ ಹೋಗ್ತಾ ಇದ್ದೀವಿ. ಆದರೆ ಈ ಒಂದು ಪ್ರಪಂಚದಲ್ಲಿ, ಈ ಬ್ರಹ್ಮಾಂಡದಲ್ಲಿ, ದೇವರ ದೃಷ್ಟಿಯಲ್ಲಿ ಕಾಸ್ಮಿಕ್ ಅಂತ ಏನು ಹೇಳ್ತೀವಲ್ಲ, ಕಾಸ್ಮಿಕ್ ಅನ್ನೋದೇ ದೇವರು. ಆ ಒಂದು ಶಕ್ತಿಯ ಮುಂದೆ ಅದು ಯಾವುದನ್ನು ನೋಡಲ್ಲ. ಮರ್ಸಿಲೆಸ್ ಕಾಸ್ಮಸ್ ಅಂದರೆ ನೋಡುತ್ತೆ, ಇದು ನನ್ನ ಜೈವಿಕ ಗಡಿಯಾರ ಥರ ನಡೀತಾ ಇದೆಯಾ ಇವನ ಜೀವನ, ಅವನು ಆರೋಗ್ಯವಾಗಿರೋಕ್ಕೆ ಬಿಡುತ್ತೆ. ಅದಕ್ಕೆ ವಿರುದ್ಧವಾಗಿದ್ದಾನ, ಖಂಡಿತ ಗುರುತು ಇಲ್ಲದೆ ಇದ್ದಂಗೆ ಅವನ ಸರ್ವನಾಶ ಮಾಡಿಬಿಡುತ್ತೆ ಬಂಧುಗಳೇ. ಇದೇ ನಮ್ಮ ಜ್ಞಾನ ಜಾಸ್ತಿ ಆಗಿ ಆಗಿ ಕಾಡುಗಳು ಕಡಿತಾ ಬಂದವು, ಬೆಟ್ಟಗಳನ್ನು ಕಡಿತಾ ಬಂದವು. ನಮ್ಮ ಸುಖ ಸೌಲಭ್ಯಗಳಿಗೋಸ್ಕರ ಯಾವಾಗಲೂ ವಿದ್ಯುತ್ ಬೇಕು ಅಂತಂದ್ಬಿಟ್ಟು ಎಲೆಕ್ಟ್ರಿಸಿಟಿ ಜನ್ರೇಷನ್ ಸ್ಟಾರ್ಟ್ ಮಾಡಿ ಜಾಸ್ತಿ ಮಾಡ್ತಾ ಬಂದವು. ಅದರ ಪರಿಣಾಮವಾಗಿ ಭೂಗರ್ಭದ ಒಂದು ವ್ಯತ್ಯಾಸ ಆಗ್ತಾ ಬಂದು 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 ಏನಾಗ್ತಾ ಇದೆ, ಪ್ರವಾಹಗಳಾಗ್ತಾ ಇದೆ. ಮಳೆ ಬಂದರೆ ಆ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಗುಣ ಭೂಮಿಗೆ ಇಲ್ಲ ಆಗ್ತಾ ಇದೆ. ಹೀಗಾಗಿ ನಮ್ಮ ಒಂದು ಆರ್ಥಿಕತೆಯನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಹೋಗಿ ನಾವು ನಮ್ಮ ಜೀವನ ಶೈಲಿಯನ್ನು ಹಾಳು ಮಾಡ್ಕೋತಾ ಇದ್ದೀವಿ.